ವಾಯ್ಸ್ ಆಫ್ ಕರ್ನಾಟಕ, ನಿಮ್ಮ ಧ್ವನಿಯಾಗಿ.
ಇದೆ ಇದೆ ಮೇಡಮ್, ಇದೆ. ನೋಡಿ, ನಾನು ಇವತ್ತು ಶಂಕರ್ಪುರಂ ಇರೋ B B E O south ಒನ್ನಲ್ಲಿದ್ದೀನಿ. So ನಾನಿಲ್ಲಿ ಒಂದು ನನಗೆ ನನ್ನ ಒಂದು ಚಾನಲ್ಗೆ ಒಂದು ಕಂಪ್ಲೇಂಟ್ ಬಂದಿತ್ತು. ಏನು ಅಂದರೆ, ಹಾಲ್ ಟಿಕೆಟ್ಗಳು ಏನು ಎಸ್ ಎಸ್ ಎಲ್ ಸಿ ಒಂದು ಬೋರ್ಡ್ ಎಕ್ಸಾಮ್ ಇರುತ್ತೆ. ಸೊ ಹಾಲ್ ಟಿಕೆಟ್ನ ಫೀಸ್ ಕಟ್ಟಿಲ್ಲ ಅಂದ್ಬಿಟ್ಟು ಕೆಲವು ಶಾಲೆಗಳಲ್ಲಿ ಮಕ್ಕಳಿಗೆ ಹಾಲ್ ಟಿಕೆಟ್ ಇಶ್ಯೂ ಮಾಡ್ತಾ ಇರಲಿಲ್ಲ. ಸೊ ಅದ್ರ ಬಗ್ಗೆ ನಾನು ಮಾಹಿತಿ ಕೇಳೋಕ್ಕೆ ನಾನು ಈಗ ಶಂಕರ್ಪುರಮಲ್ಲಿರೋ ಬಿ ಇ ಒ ಸೌತ್ಗೆ ಒನ್ನು ಬಂದು ನಾನು ವಿಚಾರಿಸಿದೆ ಇಲ್ಲಿ. ಸೊ ಅವರು ಮಾಹಿತಿನ ಆ್ಯಕ್ಚುಲಿ ಏನು ಅಂದರೆ, ಇಲ್ಲಿರುವಂಥದ್ದು ಸರ್ಕಾರದಿಂದ ಆದೇಶ ಆಗಿರೋದು ಏನು ಅಂದರೆ, ಯಾವುದೇ ಮಕ್ಕಳಿಗೆ ಫೀಸ್ ಕಟ್ಟಿಲ್ಲ ಅಂದರೆ ಹಾಲ್ ಟಿಕೆಟ್ ಇಶ್ಯೂ ಮಾಡಬಾರ್ದು ಅಂತ ಎಲ್ಲೂ ಕೂಡ ಸರ್ಕಾರ ಆದೇಶ ಮಾಡಿಲ್ಲ. ಸೊ ಆದರೆ ಏನು ಮಾಡ್ತಾ ಇದ್ದಾರೆ, ಕೆಲವೊಂದು ಸ್ಕೂಲ್ಗಳಲ್ಲಿ ಮಕ್ಕಳು ಸ್ಕೂಲ್ ಫೀಸ್ ಕಟ್ಟಿಲ್ಲ ಅಂದರೆ ಹಾಲ್ ಟಿಕೆಟ್ ಕೊಡದೇ ಇರೋವಂಥ ಕೆಲಸ ಮತ್ತು ಪೇರೆಂಟ್ಸ್ಗಳಿಗೆ ತೊಂದರೆ ಕೊಡೋವಂಥ ಕೆಲಸ ಕೆಲವು ಸ್ಕೂ ಶಾಲೆಗಳಲ್ಲಿ ನಡೀತಾ ಇದೆ. ಸೊ ಅದರ ಬಗ್ಗೆ ನಾನು ಇಲ್ಲಿ ಮಾಹಿತಿ ಕೇಳೋಕ್ಕೆ ಬಂದಾಗ ಬಿ ಅವರು ನಮಗೆ ಹೇಳಿದ್ದು off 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 the record ಅವ್ರು ಹೇಳಿರೋದೇನು, ಸರ್ಕಾರ ಇನ್ನೂ ಆದೇಶ ಮಾಡುತ್ತೆ. ಆ್ಯಕ್ಚುಲಿ ಏನಂದರೆ ಇದು ಸ್ಟೇಟ್ ಇಶ್ಯೂ ಇದೆ. ಸ್ಟೇಟ್ ಇಶ್ಯೂ ಇದ್ದಾಗ ನಾನು ಬಿ ಇ ಒ ಒಂದು ಅಧಿಕಾರಿಯಾಗಿ ನಾನು ಇದಕ್ಕೆ ಬಗ್ಗೆ ನಾನು ಹೇಳಿಕೆ ಕೊಡೋಕ್ಕೆ ಬರಲ್ಲ ಅಂತ ಅವರು ನನಗೆ ತಿಳಿಸಿದ್ರು. ಬಟ್ ನಾನು ಏನಂದರೆ, ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾನೇನು ಮಾಡ್ತಾಯಿದ್ದೀನಿ, ಸೊ ಯಾವುದೇ ವಿಧಿ ಯಾವುದೇ ಸ್ಕೂಲ್ಗಳಲ್ಲಿ ನೀವು ಏನು ಎಸ್ ಎಲ್ ಸಿ ಮಕ್ಕಳಿಗೆ ಓದ್ತಾರಂಥ ಮಕ್ಕಳಿಗೆ ಫೀಸ್ ಒಂದು ವೇಳೆ ಕಟ್ಟೋಕ್ಕಾಗಿಲ್ಲ ಅಂದರೆ ಹಾಲ್ ಟಿಕೆಟ್ ಕೊಡದೇ ಕೊಡಬಾರ್ದು ಅನ್ನೋದು ಯಾವುದೇ ಸರ್ಕಾರ ಆದೇಶ ಮಾಡಿಲ್ಲ. ಎಲ್ಲ ಮಕ್ಕಳಿಗೂ ವಿದ್ಯಾಭ್ಯಾಸ ಸಿಗಬೇಕು, ಎಲ್ಲ ಮಕ್ಕಳು ಎಕ್ಸಾಮ್ ಬರೀಬೇಕು, ಯಾವುದೇ ಮಕ್ಕಳು ಫೀಸ್ ಕಟ್ಟಿರಲಿ ಕಟ್ಟಿಲ್ಲ ಅನ್ನಲಿ ಹಾಲ್ ಟಿಕೆಟ್ ಇಶ್ಯೂ ಮಾಡಬೇಕು ಅಂತ ಸರ್ಕಾರದಿಂದ ಆದೇಶ ಆಗಿದೆ. ಸೊ ಇದನ್ನು ಪೇರೆಂಟ್ಸ್ಗಳಿಗೆ ತಿಳಿಸೋಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು S Lakshminarayan, voice of ಕರ್ನಾಟಕದಿಂದ. ಹಾಗೆ ನನ್ನ ಜೊತೆಯಲ್ಲಿ ಕ್ಯಾಮ್ರಾಮ್ಯಾನ್ ಹರೀಶ್ ಹಾಗೂ ಜೀತು ಅವರಿದ್ದಾರೆ. ಸೊ ಈ ಒಂದು ಮಾಹಿತಿನ ಎಲ್ಲ ಮಕ್ಕಳಿಗೂ ಎಲ್ಲ ಪೇರೆಂಟ್ಸ್ಗೂ ತಲುಪೋರ್ಗೂ ಶೇರ್ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ.